ಯವ್ವ ಯವ್ವ,
ಯಾಕಪ್ಪ?
ಅಡಿಗೆ ಆಗೈತಿಲ್ಲೋ?
ಅಡಿಗೆ ಆಗೈತಮ್ಮ.
ಆಕಿಗೆ ಟಾಟ ಹಚ್ಕೊಂಬಾ ಅಂತೇಳಿ ಇಬ್ರು ಕೂಡಿ ಊಟ ಮಾಡ್ನು, ನಾವು ಹೊಲದ ಕಡೆ ಹೋಗ್ಕೊಂಡು.
ತಂಗಿ, ಎರಡ್ ತಾಟ್ ಹಚ್ಕೊಂಡ್ ಬಾ ಯವ್ವ, ಊಟ ಮಾಡ್ತೀವ.
ನೋಡತ್ತಿ, ಈಗ ಅವ್ರ ಊಟ ಮಾಡಿ ಹೊಲದ ಕಡೆ ಹೋಗ್ಲಿ, ನೀವು ನಾವು ಹಿಂದಿಂದ ಊಟ ಮಾಡ್ನು.
ಹಂಗಾದ್ರ ನಿನ್ ಗಂಡಗಾರ ತೊಗೊಂಬರೋಗ್ಯವ, ಊಟ ಮಾಡಿ ಹೋಗಲ್ ಯಾಕ, ಏನೋ ಹೊಲಕ್ ಹೋಗ್ಕಾನತ್ತ.
ಆತಾಡ್ರಿ ಅತ್ತಿ.
ಏ ಅವ್ವ ನಾನು ಕೂಡಿ ಊಟ ಮಾಡ್ತೀವ, ನಾವ್ ಎಂದರೆ ಬಿಟ್ಟು ಒಬ್ರೊಬ್ರು ಊಟ ಮಾಡಿವನ? ಇಬ್ರು ಕೂಡಿ ಊಟ ಮಾಡಿದ್ರನ ಊಟ ಮಾಡ್ದಂಗ ಆಕೈತಿ. ಎರಡು ತಾಟ ಹಚ್ಕೊಂಬರ ಹೋಗ ಯವ್ವ, ನನ್ನ ಜೋಡಿನ ಊಟ ಮಾಡ್ಬೇಕು.
ಅಲ್ರಿ ಅವ್ವ, ನೀವು ಕೂಡಿ ಊಟ ಮಾಡ್ರ ನಾವ್ ಒಬ್ಬಾಕಿ ಆಗೋದಿಲ್ಲನ್ರಿ. ಈಗ ನೀವ್ ಒಬ್ರ ಊಟ ಮಾಡಿ ಹೊಲಕ್ ಹೋಗ್ರಿ, ಅತ್ತಿ ನಾನು ಆಮೇಲೆ ಊಟ ಮಾಡ್ತೀವಿ.
ಲೇ ಅವ್ವ ನಾನು ಕೂಡಿ ಊಟ ಮಾಡ್ದೇವು ಅಂದ್ರ ಎರಡು ರೊಟ್ಟಿ ಹೆಚ್ಚು ಹೊಕ್ಕಾವ. ಒಬ್ರ ಊಟ ಮಾಡೋದಂದ್ರ ಹೊಟ್ಟಿನ ತುಂಬಿದಂಗ ಆಗೋದಿಲ್ಲ ನೋಡ.
ಇರ್ಲ್ಯಾಡ್ರಿ, ಈಗ ನೀವ್ ಒಬ್ರು ಉಣ್ರಿ, ತಾಟ್ ಹಚ್ಕೊಂಡ್ ಬರ್ತನ್.
ಯಪ್ಪ, ಆಕಿ ಒಬ್ಬಾಕಿ ಆಗಂಗಿಲ್ಲ. ಸಂಜೆ ಹೊತ್ತ ಮೂರು ಮಂದಿ ಕೂಡಿ ಊಟ ಮಾಡ್ನು. ಈಗ ತಾಟ್ ಹಚ್ಕೊಂಡ್ ಬರ್ತಾಳ, ಊಟ ಮಾಡು ಹೋಗ್ ಹೊಲಕ್ಕಿನ.
ಒಟ್ಟ ನಿಂದು ಸಸಿ ಕಡೆನ ಕಳ ಜಗ್ಗಕ್ಕೈತೇನ? ಇರ್ಲಿಲ್ಲ ಒಂದ್ಸರಿ ನೀರ್ ತಂದು ಕೊಡವ.
ತಂದು ಕೊಡ್ತೀನಪ್ಪ.
ಊಟ ಮಾಡಿ ಹೋದ್ರು ಹೊಲಕ್ ಹೋಗ್ಯಾನ. ಈ ಮುದೋಡೇನ್ ತಗೋತನಿಕೆ. ಮುದುಕಿ, ಏ ಮುದುಕಿ, ಏ ಮುದುಕಿ, ಬಾ ಇಲ್ಲಿ.
ಯಾಕ ತಂಗಿ?
ಯವ್ವ, ಯಾಕ ತಂಗಿ ತರಿದ ಮಳ್ಯಾರ್ಗತಿ ಕೇಳಾಕತಿ ಅಲ್ಲ? ನಿನ್ ಮಗ ಊಟ ಮಾಡಿ ಹೋಗ್ಯಾನು, ಆ ತಾಟ್ ತೆಗದ್ ಮುಸ್ರಿ ಡೋಣಿ ಸುರು ಬೇಕನ್ನೋದು ವಿಚಾರ ಐತಿಲ್ಲ ನಿನಗ?
ತಂಗಿ, ನನ್ನ ಮಗ ಊಟ ಮಾಡಿ ತಾಟ್ ಇಟ್ಟಾನತ್ತಿ, ನಿನಗೇನಾಗೆ ತೆಗಿಲ್ಲ, ನೀ ಹೋದ್ ಮುಸ್ರಿಗೆ ಹಾಕೋಗಾಲೆ.
ಯೋಲಾ ಮುದುಕಿ, ಆ ಬಂದಂದ್ರ ಮಾಡಿ ಮಾಡಿ ಹಾಕಾಕತ್ತೇನ್ ಬಿಸಿದ ಮೂರ್ ಹೊತ್ತ ತಿಂದ ಸೊಕ್ಕ ಬಂದೈತೆ ಮೈಯಾಗ. ಓದ್ ನನಗ ಸುರು ಐತಿ, ಯಾಕ ಓದ್ ಸುರು ಹಾಕೇನ್ ಕೈ ಇಲ್ಲ ನಿನಗ?
ಏಯ್, ನನ್ನ ಮಗ್ಗ ನನಗ ಅಡ್ಗಿ ಮಾಡಿ ಹಾಕಕ್ಕ ನೀನ್ ಮಾಡ್ಕೊಂಡ್ ಬಂದಾನೆ.
ಏ ಮುದುಕಿ, ನಿನ್ನ ಕೈಯಾಗ ಏನ್ ಮುಳ್ಳು ಮುರ್ದಾವನ? ನನ್ನ ಗಂಡನ್ ಜೋಡಿ ಕೂತ ಕಂಟಕ್ ಬರುತ್ತಾನ ತಿತ್ತಿ, ತಿಂದ ಎದ್ದ ಗಂಡಸರ್ ಗತೆ ಹೊರಗ್ ಹೊಕ್ಕಿ, ಊಟ ಮಾಡಿದ ತಾಟ್ ಸಹಿತ ತೆಗ್ಯಂಗಿಲ್ಲ. ಅನಬಾರ್ದ ಅನಬಾರ್ದ ನಾಟೆ ನನ್ನ ತಲೆ ಮೇಲೆ ಕುಂದ್ರತೈದಿ.
ನನ್ನ ಮಗ ಇದ್ದಾಗ ಅತ್ತಿ ಅತ್ತಿ ಅಂತ ರಂಬಿಸ್ತಿ, ಹೊಟ್ಟೆನ್ ಹಳ್ಳ ಕರ್ಗ್ಬೇಕ್ ಹಂಗ ಮಾತು ಹೇಳ್ತಿ. ಅವಟ್ ಹೊರಗ ಹೋಗುದ್ ನೋಡಿದೆ ಅಂದ್ರ ಟಗ್ರಿಗ್ ಮೆಣಸಿನ್ಕಾಯಿ ತಿಂದಂಗ ಮಾಡ್ತಿಲ್ಲ.
ನನ್ ಜೋಡಿ ಎಟ್ಟ ಕೈಗುಟಕಾಗಿ ದಗದ ಮಾಡ್ಯಾಳತ್ತ ಇಲ್ಲಿ ತನಕ ನೋಡ್ನಿ. ಆ ಒಂದ್ ದಿವಸ ಬಾಂಡೆ ತಿಕ್ಲಿಲ್ಲ, ಕಸ ಹೊಡಗ್ಲಿಲ್ಲ. ಒಲೆ ಮುಂದ್ ಕೂತ್ರ ನಿನ್ ಕುಂಡಿಗೆ ಮುಳ್ ಚುಸ್ತಾನ? ಒಲೆ ಮುಂದ್ ಕೂತ್ ಒಂದ್ ನಾಲ್ಕು ರೊಟ್ಟಿ ಮಾಡಕ್ ಏನ್ ಬ್ಯಾನ್ ಬರ್ತೈತೆ ನಿನಗ? ಆ ಮತ್ ನನಗ ಕಾಯ್ದೆ ಮಾಡಾಕತ್ಯಾಳ. ಗಂಡಸರ್ ಗತೆ ತಿತ್ತಾಳು, ತಿಂದ್ ಅಡ್ಡಾಡ್ತಾಳೆ ಎದಿ ಉಬ್ಬಸ್ಕೊಂತ. ಮಾಡಿ ಹಾಕಾಕಿನ ನಿಟ್ಟದೆ ನನ್ನ.
ನನ್ನ ಮಗ ಬರ್ಲಿ, ನನ್ನ ಮಗನ ಮುಂದೆ ಹೇಳ್ತಾನ.
ಏ ಮುದೋಡಿ ನಿಂದ್ರಿ ಇಲ್ಲಿ. ಏನ್ ಹೇಳ್ತಿ ಮಗನ್ ಮುಂದ? ಆ ಏನ್ ಹೇಳ್ತಿ? ಈಗ ನಾ ಏನೇನ್ ಮಾತಾಡಿದ್ರ ನನ್ನ ಗಂಡನ ಮುಂದ್ ಹೇಳ್ತಂದ್ರ ಈ ಮನ್ಯಾಗ ಇರುದ ಎರವಾಕತ್ಯ. ವಿಚಾರ ಮಾಡಿ ಹೇಳ. ಈಗ ಹೇಳಿದ್ರ ಗಂಡ ಜಗಳ ತೆಗಿತಾನ, ಜಗಳ ತೆಗದ ಮನೆ ಬಿಟ್ಟು ಹೊರಗ್ ಹಾಕ್ತಾನ, ಮಗನ ಕರ್ಕೊಂಡ್ ಇರ್ಬೇಕತ್ತೆ ಅಮ್ಮ ಈ ಮನ್ಯಾಗ. ಆ ನೀ ಜಗಳ ಆಡಿದ ಹಂಗಂದ್ರ ತಮ್ಮ ಹಿಂಗಂದ್ರ ತಮ್ಮ ಅಂತ ಹೇಳ್ತತಿ, ನಿನ್ನ ಎತ್ತಿ ಉರ್ಲ ಹಾಕಿ ಬಿಡ್ತಾನ ಜಂತಿಗೆ. ಮತ್ತ ಹೇಳ್ತಾನ ಈಗ.
ಯಾಕ
ಅವು ನಮ್ ತಮ್ಮ ಬತ್ತ ಈಗ ಬಂದ ತಮ್ಮ?
ಹ್ಞೂನವ್ವ, ಈಗ ಬಂದ್ ನೋಡ.
ಹ್ಮ್ ಆರಾಮ್ದಂತಮ್ಮ, ನೀ ಆರಾಮ್ದದಿಲ್ಲ?
ಆರಾಮದಿಲ್ಲ ಅಕ್ಕ? ಏನ್ ಆರಾಮದಾನೆ ಅಕ್ಕ.
ಈಗ ಬಂದೇನಪ್ಪ.
ಅಲ್ರಿ ಅತ್ತಿ, ನಮ್ಮ ಅಕ್ಕ ಕೇಳತ್ತಲ್ಲ ತಮ್ಮ ಆರಾಮದದೇನಂತ ಹೇಳ್ಸಿಂದ ನಡ್ಬಾರ್ಕ್ ಏನಾರ ಮಾತಾಡ್ತದ ಬಂದು ಹೋಗ್ಸ್ಕೊಂಡ್ ನಿಂತ ಬಿಡ್ತಿಲ್ಲ.
ಆರಾಮ್ ಅದಿಲ್ಲ ಅಂತ ಕೇಳ್ರ ಏನಾತ ತಮ್ಮ ನಿನಗೆ?
ಏ ಮುದುಕಿ, ಏನ್ ಮಾತಿ ಹಚ್ಕೊಂಡಿತ್ತದಿ? ಹೋಗಿ ನೀರ್ ತರೋಗ ನಮ್ ತಮ್ಮಗೊಂದ್ ಸೇರಿಗೆ.
ತರ್ತನ ಕಪ್ಪಪ್ಪ ನೀರ್.
ತಮ್ಮ ಮುದುಕಿ ಬಾಳ ಹಂಡೈತಿ, ಜೀವ ಹರ್ಕೊಂಡ್ ಕುಡಿಯಾತೈತಿ ಅಪ್ಪ, ನನಗ್ ಸಾಕ್ ಸಾಕಾಗಿ ಹೋಗೈತಿ.
ಈ ಮುದುಕೆ ಹಂಗೈತಿ ಇದು ಮುದುಕಿ,
ಹ್ಮ್ ಬಾಳ ಹಂಡ ಮುದುಕಿ ಐತಿ.
ಹಂಗೈತಿ ಇದು ಮುದುಕಿ. ನೀ ಯಾಕೆ ಅಂಜಿದ್ಯಕ್ಕ? ನಾ ಬಂದಲ್ಲ ನಿನ್ನ ತಮ್ಮದಾನಿ ತಮ್ಮ ತಮ್ಮ ಇರಕಲ್ಲಿ ಎದಕ್ ಅನ್ಸ್ತೇವ? ಹಂಗ ಹೆಚ್ಚು ಕಡಿಮೆ ಮಾತಾಡ್ಲ ತಿಳ್ಕೊನಿ. ಮುದುಕಿಂದ ಮನ್ಯಾನ ಹೊರಗ್ ಹಾಕಿ ನಿನ್ನ ಮವನ ಈ ಮನಿಗೆ ಇಟ್ಟು ಬಿಡ್ತಾನ. ಆ ಮುದುಕಿಗೆ ಹಂಗ ಇಲ್ದಂಗ ಮಾಡ್ತೀನಿ ಮನಿಗೆ. ನನ್ನ ಕೈ ಗೊತ್ತಿಲ್ಲ ಮುದೋಡಿಗಿನ ತೋರಿಸ್ತಾನೆ ಬೇಕಾರೆ ಹೆಂಗ ಏನ್ರ ಇಲ್ಲಿಗೆ ಯಾವ್ದಾರ ನಾವು ಮನ್ ಜಗಳ ತೆಗೆದ ಕಿಸಿಂದ ಮುದುಕಿನ ಮನಿ ಬಿಟ್ಟು ಹೊರಗ್ ಹಾಕ್ತಾನ. ಅಂಜ್ಬೇಡ ಕಣಿ.
ತಮ್ಮ ನೀ ತಿಳ್ಕೊಂಡಂಗ ನನ್ನ ಗಂಡ ಇಲ್ಲ, ಅವು ಹೇಳ್ದಂಗ ಕುಣಿತೈತಿ ನನ್ನ ಗಂಡ, ಅವ್ನ ಮಾತ ಕೇಳ್ತಾನ ಬರೇ.
ಏನಂದಿ? ನಿನ್ನ ಗಂಡ ನಿನ್ನ ಕೈಯಾಗಿಲ್ಲ? ಏ ಹುಚ್ಚಿ ಹುಚ್ಚೋ ಶಾಣೆಕ ನೀನು. ಮದುವೆ ಆದ ಗಂಡನ ಮನೆಗೆ ಬಂದು ಮೂರ್ ದಿವ್ಸನ್ಯಾಗ ಗಂಡನ ಮೊದಲ ಕೈಯಾಗ ತೋದಾಗಿರ್ಬೇಕು ಹೆಂಡತಿ ತಗದ. ಅದನ್ನ ಬಿಟ್ಟು ಇನ್ನ ಅವ್ರ ಅವ್ವ ಮಗನ ವಂಕ ಮಾಡಿಲ್ಲ ನೀ. ಮತ್ತ ಅಂದಾಗ ಹಾರ್ಯಾಡ್ತಾಳ ಆಕಿ ಮುದುಕಿ, ನನ್ನ ಮಗ ನನ್ನ ಕೈಯಾದ ಈಕೇನ್ ಮಾಡಕಿದಾಳತ್ತ. ಹಂಗ ಮಾಡಬೇಡ. ಮೊದಲ ನಿನ್ನ ಗಂಡನ ಮುಗ್ದಾನಿ ಜಗ್ಗಿ ಹಿಡ್ದರ ಆ ನಂತರ ಏನ್ ಮುದುಕಿ ಮುದುಕೈತಿ ಅದ. ಇಂಥ ಮುದುಕಿಯಾರ ಹತ್ತು ಮಂದಿ ಹಾರಾಡ್ಲಿ, ಹೆಂಗ ಹಾರಾಡ್ತಾಳ ನಾ ನೋಡ್ತಾನ. ನಾ ಬಂದನಿ, ಚಿಂತೆ ಮಾಡಕ್ ಹೋಗ್ಬೇಡ ನೀ. ನಿನ್ನ ಗಂಡನ ಕೈಯಾಗ ತಗೋ ಕೆಲಸ ನಿಂದ, ಆ ಮುದೋಡಿನ ಹೊರಗಾಕೋದ್ ನಂದ.
ಅಯ್ಯೋ ತಮ್ಮ, ಇಟ್ಟು ನೀ ನನಗ್ ಬೆಂಬಲಾಗಿ ನಿಂತಂದ್ರ ನಾ ಯಾಕ ಅಂಜಲಿ? ಇನ್ನು ನೋಡ್ ನಿಮ್ ಮಕ್ಕಳ ಕೈ ಚಳಕ. ಆ ತಮ್ಮ ಊಟ ಮಾಡಿ ಎಷ್ಟ್ ದಿವ್ಸ ಆತ ಯಪ್ಪ? ಮೂವತ್ತಿ ಬಾಡೈತಿ ಬಾ, ಚಪಾತಿ ತುಪ್ಪ ಹಾಲ ಹಾಕಿ ಕೊಡ್ತಾನ ಊಟ ಮಾಡಕಿತ್ತ.
ಹಾ, ಚಪಾತಿ ತುಪ್ಪ ಹಾಲ ಸಕ್ರಿ ತೈ ತೈತ ನೋಡ ಅಂದು. ಅವನು ಅವನಾಡಿ ಮೂರ್ನಾಲ್ಕು ದಿವಸ ಆಗಿ ಏನು ತಿನ್ನಲು ಬಾಯಿ ಬರ್ಗೆಟ್ ಹೋಗೈತಿ. ಕಮ್ಗ ಹಾಕಿ ಕೊಡಕ್ಕೆ ನಡಿವ. ಮುದೋಡಿ ಎಲ್ಲೈತಿ ನೋಡದ,
ಮುದುಕಿ ಒಳಗದ ಬಾ.
ನಡೀಲಿ. ಆ ಮುದುಕಿನ ಒಂದ್ ಕೈ ನೋಡ್ತಾನ.
ಏ
ಹಿಡಿಯಪ್ಪ ನೀರು.
ನೋಡಿಲಿ, ನಮ್ ತಮ್ಮ ಹಿಂದಿಂದ ಊಟ ಮಾಡ್ತಾನ. ನೀ ಮೊದಲ ಊಟ ಹಾಕಿ ಕೊಡ್ತಾನ, ಊಟ ಮಾಡಿ ಹೊರಗ್ ಹೋಗ್ ಕುಂದ್ರ. ಏನ್ ಹೇಳತ್ತೇನಿ?
ತಂಗಿ, ಹಳೆಯ ಭಾಳ ದಿವ್ಸ ಬಂದಾನ, ಹಳೆಯ ನಾನು ಕೂಡಿ ಊಟ ಮಾಡ್ತೀವಿ.
ಹೇಳ್ತಟ ಕೇಳ. ಹಳೆಯನ್ ಜೋಡಿ ಏನ್ ಮಾಡ್ತಿ? ಅವ ನಮ್ ತಮ್ಮ ಹಿಂದಿಂದ ಉಣ್ತಾನು, ನೀ ಉಂಡ ಕಡ್ಯಾಕಾಗಿ ಹೊರಗ್ ಹೋಗ್ ಕುಂದ್ರ ಅಲ್ಲಿ ಹಾಕಿ ಕೊಡ್ತಾನ, ಕುಂದ್ರ ಅಲ್ಲಿ.
ಹ್ಞೂ ಆಯ್ತಳವ್ವ.
ತಾಯಿ ತಮ್ಮ ಚರ್ಗಿ ತುಗ ನೀರ್, ಊಟ ಹಾಕೊಂಡ್ ಬರ್ತನ.
ಮತ್ತೇನತ್ತಿ, ಇನ್ನ ಊಟ ಮಾಡಿಲ್ಲನ?
ಇನ್ನ ಇಲ್ಲ ಅಪ್ಪ ತಮ್ಮ ಊಟ.
ಚಾರ ಕುಡ್ದಿಲ್ಲ?
ಚಾ ಹರಿಯಾಗ ಜಳಕ ಮಾಡಿ ಕುಡಿದಿರ್ತನು, ಬಾರಾಕ್ ನಾನು ಊಟ.
ಹಾ, ಸತ್ ಹೋದಿ ಅತ್ತನ. ಬಾರಕ್ ತಿತ್ತಾಳತ್ತ ಬಾರಕ್ ಏಸ್ ಹೊತ್ತು ಊಟ ಮಾಡ್ತಿ ದಿವ್ಸದಾಗ?
ಎಡ ಹೊತ್ತಮ್ಮ ನಾನು ಊಟ.
ಯಾಕ ಒಂದ್ ಹೊತ್ತು ಊಟ ಮಾಡಂಗಿಲ್ಲನ?
ತಮ್ಮ, ಇತ್ತಿತ್ಲಾಗ ಊಟನ ಹೋಗುವಾತ್ ನನಗ.
ಬಿಡ್ಬೇಕ, ಇನ್ನ ಒಂದ್ ಹೊತ್ತು ಊಟ ಬಿಡ್ಬೇಕು. ನೀನ್ ವಯಸ್ಸು ನೋಡ್ರ ಎರಡ್ ಹೊತ್ತು ತಿತ್ತಿ ಅಂದ್ರ ಪಾರಣಿ ಮತ್ತ ಇನ್ನ ಕಮ್ಗ ಲೇಟ್ ಅದದಿಲ್ಲ. ಒಂದ್ ಹೊತ್ತು ತಿಂತಾರ ನಿನ್ನ ವಯಸ್ಸಿನವ್ರು. ಎರಡ್ ಹೊತ್ತು ತಿಂತಾನ ತಮ್ಮ, ಒಂದ್ ಹೊತ್ತು ಚಹಾ ಕುಡಿತಾನ. ಇಲ್ಲ ನಾಚಿಕೆ ಬರ್ತತಿಲ್ಲ. ನಾನು ನಿನ್ನ ವಯಸ್ಸಾತಂದ್ರ ಒಂದ್ ಹೊತ್ತು ಚಾ ಮೇಲೆ ಬದುಕ್ತಾನ, ಚಾ ಮೇಲೆ. ಏನು ಮುದುಕಿದ ಸಾಯಿ ವಯಸ್ಸಾಗೈತಿ, ಇನ್ನ ಎರಡ್ ಹೊತ್ತು ತಿಂತಾಳ ಕಾಮಗ. ಊಟ ಕಡಿಮೆ ಮಾಡಿನ ಏನ್ ತಿತ್ತಿ ಹಂಗ ದೇವ್ ತಿನ್ನಂಗ?
ಅತ್ತಿ ತುಗ.
ತಂಗಿ, ಬಿಸಿ ರೊಟ್ಟಿ ಮಾಡಿಲ್ಲನ?
ಬಿಸಿ ರೊಟ್ಟಿ ಮಾಡಿಲ್ರಿ, ರೊಟ್ಟಿ ಬಾಳ್ದಾವ ಅದಕ್ಕ ಮಾಡಿಲ್ಲ ರೊಟ್ಟಿ.
ಬಡ್ಡಿ ಬರಂಗಿಲ್ಲ ಆಯ್ತು, ಹೆಂಗ್ ತಿನ್ನೋದು ರೊಟ್ಟಿ?
ಏನ್ ದಾಡಿ ಆಕತಿ ತಿಳುದು? ಎರಡ್ ಹೊತ್ತು ತಿತ್ತಿ ಅಂತ ಒಂದ್ ಹೊತ್ತು ಇದ್ರ ತಿಳುದ ಕಟಕ.
ಆ ಬಿಸಿ ಖಾರ ಬೇಳೆ ತಂದು ಹಾಕ್ತೇವ ರೊಟ್ಟಿ ಮ್ಯಾಗ.
ಕಾರ್ಬೇಳೆ ತರ್ತನ ಗಪ್ರಿ.
ಏ ಮುದೋಡಿ, ಕಾರ್ಬೇಳೆ ಹಾಕೊಂಡ್ ನೀ ತಿತ್ತೇನ? ನಾ ಹಂಗ ತಿತ್ತನ. ಕಾರ್ಬೇಳೆ ಬೇಕತ್ತಿಕಿ ಕಾರ್ಬೇಳೆ. ಎಲ್ಲಿ ಕಾರ್ಬೇಳೆ ತಂದಿ? ಇದ್ದ
ತಮ್ಮ, ಹೊಸದ ಬಂದಿ ಅಲ್ಲಿದ
ಎಲ್ಲ ಕಬರ್ಗೆಟ್ ಬಂದಾನೆ.
ಒಬ್ಬರು ಹಾಕ್ದಂಗನಿ.
ಮಾತಾಡಿದ್ರೆ ಬಾಯನ್ ಹಲ್ಲ ಉಸ್ತು. ನಾವ್ಯಾಡ ಹಣ್ಣ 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 ಕೂತಿನಕ್ಕೆ ನುಚ್ಚ ಆಮ್ಲಿ ಬಿಡಿಕೆ ತತ್ತಿದೆ. ರೊಟ್ಟೆ ತಿನ್ನಕ್ಕೆ ಸೊಕ್ಕ ಬಂದ ನಿನಗ.
ಯಪ್ಪ ತಿನ್ನ, ಯಪ್ಪ ತಿನ್ನ, ಎದಕ್ ಒದರಾಕತೈತಿ ಗಂಟ್ಲೆ, ಎದಕ್ ಹರ್ಕೊಳಕತಿ?
ಏ ಮುದೋಡಿ, ನಾವು ಊಟ ಮಾಡತ್ತೇನೆ, ಮಾತಾಡ್ಬೇಡ. ಮಾತಾಡಿದ ಊಟ ಕಡಿಮೆ ಆಕತ್ ನನಗ. ಸುಮ್ಮ ಕುಡ್ರ.
ಸಾವಕಾಶ ತಿನ್ನ, ನೆತ್ತಿಗೆ ಎಲ್ಲಾರ ಶಟದಿ ಇಲ್ಲಿ ಮತ್ ಇದನ್ನ ಎಲ್ಲಿ ಹೊತ್ಕೊಂಡ್ ಹೋಗುನು? ತಮ್ಮನ ಗಳಕ ಎಟ್ ಹೇಳ್ತಿಳು, ಒಬ್ರು ಹಾರಿ ತಿನ್ನಾಕತ್ಯ ನೋಡು. ಅಲ್ಸಂದಿ ಒಣಗಿ ಕಟಕ್ ರೊಟ್ಟಿ ಅವು ಇವು ಹಾರೈತೆ ನೋಡಿದ್ ಗಂಡ ಸೇವ.
ಏ ಮುಗಿ ಹುಮ್ ಕುಳದ್ ಹೇಳ್ತಿಲ್ಲ. ಯಾಕ ಅತ್ತಿ ಎಲ್ಲ ರೊಟ್ಟಿ ತಿಂದಾಳವ, ನೀ ಕಾರ್ಬೇಳೆ ಅಡ್ಗೆ ಪಾಪ ಬಾಳ ಹಸ್ದಂಗ ಅಂತಾಳ. ಇನ್ನೊಂದ್ ಎರಡು ರೊಟ್ಟಿ ತೊಗೊಂಡ್ ಬಾವ, ಎರಡು ರೊಟ್ಟಿ. ಮಕ ಏನ್ ನೋಡತ್ತಿದಿ? ನಾ ತಿನ್ನ ಅಂತ ಹೇಳಿದೆ ಅಂದ್ರೆ ಹಲ್ಲ ಉಸ್ತು ನೀನು. ಸುಮ್ಕೊಂಡ್ರು ಮತ್ತ ಬಾಯಕ್ಕ.
ಅವು ಇದ್ರ ಬಿಗದ್ ಬೀಳಿ ಕಾರ್ಬ್ಯಾಳೆ ತರ್ಗುಡ್ದೈತಿ, ಎಲ್ಲಾ ತಿಂದತಿ. ಇದ್ರ ಬಕ್ಕಡ್ಯಾಗ ಬಡಿಲಿ ಹಿಡಿ ತುಗ ತಿನ್ನ.
ತಂಗಿ ಕಾರ್ಬ್ಯಾಳಿ ಹಾಕ.
ರೊಟ್ಟಿ ಮುರ್ಕೊಂಡ ಹಾಕೊಂತೇನ.
ಯವ್ವ ಪಾಪ ವಯಸ್ಸಾದಕ್ಕಿದಾಳ, ನೀರ ಇಲ್ಲೋ ನೀರ್ ತಗೋಚರಿಗೆ. ಏ ಮುದುಕಿ ಎಲ್ಲಿ ಮುರ್ಕೋತಿ? ಒಮ್ಮಕೊಂಡ್ರೆ ತೆತಾತ್ ರೊಟ್ಟಿ ತೆತಾತ್ ಕಬ್ರಿಗೆ ಎಟ್ಟದಿಲ್ಲ. ನಮ್ಮ ಅಕ್ಕನ ಮುಂದೆ ಹೇಗೆ ತಿಳ್ಕೊನಿ, ಬಾಯನ ಹಲ್ಲ ಉಸ್ತಾನ ನೀನು. ಇದನ್ನು ಹುಂಜಾದ ಕಡೆ ಹೆಂಗ್ ನಾನು ರಗಡ್ದಾವು ಕೋಳಿ ಮನೆ ಮುಂದೆ.
ಯವ್ವ, ಇದೋ ಸಾರು ಹೊತ್ತಿನ ಹುಂಜಿ ಎಲ್ಲಿ ನಿನ್ನ ನಾಯಕ ನಾಲ್ಕೈ ತಂದು ನಿನ್ ಬಡಿದ್ವ ಯಪ್ಪ.
ಸುಮ್ಮ ಕೊಡ್ರ, ಮಾತಾಡ್ಬೇಡ.
ಎಲ್ಲಿ ಹೊಟ್ಟೆ ರಾಕ್ಷಸಿ ಹೋಗತ್ತೆ ನೋಡು. ನನ್ನ ಮಗ ಇಟ್ಟು ತಿನ್ನಂಗಿಲ್ಲ, ಹಗಲಿ ರಾತ್ರಿ ಹೊಲದಾಗ ದುಡ್ದ
ಏ ಮುದುಕಿ, ಎದಕ್ ಬಾಯ್ ಮಾಡ್ತೀವಿ?
ಸಾಕಾತಿ ಒಂದು ದಸಿಂದ ನನಗೆ.
ಎದದ ಸಾರ?
ಬ್ಯಾಳಿ ಸಾರು ಆಯ್ತು, ಬ್ಯಾಳಿ ಸಾರು. ಹೆಡ್ಗ್ಯಾಂಗ ಗೊತ್ತಿರ ಕುಂದ.
ಯಾಕ ಏ ಒಂದ್ ಕೈ ಹಿಡಿದ್ರಾಗ. ಏ ಯಾಕ ನೀರ್ ತೊಂಬ ಮುದುಕಿ ಎಲ್ಲ ತಿಂದು ಕೂದತ್ತಿಲ್ಲಿ.
ತಗೋರಿ ತಗೋತಿ, ಕೈ ತೊಳ್ಕೊಂಡ್ ನೀರ್ ಕುಡಿ ತಮ್ಮ.
ಗಪ್ಪ ದಿವ್ಸ ನೀರ್ ಕುಡಿದ್ ಗಪ್ಪ ತಕೊಳ ಕೈ ಬಿಕ್ ಬರ್ ಸತ್ತಿ ನೀರ್ ಕುಡಿ ನೀರು ನೋಡ್ ರಾಕ್ಷಿ ತಿಂದಂಗ ತಿನ್ನತ್ತ ಎಲ್ಲ. ಏನವ್ವ ಈ ವಯಸ್ಸಿನಾಗ ನಾಲ್ಕು ರೊಟ್ಟಿ ತಿಂತತ್ಲ ಮುದುಕಿದ?
ಹ್ಞೂ ಯಪ್ಪ, ದಿನ ಅಟ್ರಾಡ್ತಿ ನೋಡು.
ಏನ ಮುದುಕಿ, ನಮ್ಮವ್ವ ಅರ್ಧ ರೊಟ್ಟಿ ತಿನ್ಬೇಕಾದ್ರೆ ಒದ್ದಾಡ್ತೈತಿ, ನಾಲ್ಕು ರೊಟ್ಟಿ ದನ ತಿನ್ನಂಗ ತಿಂತಿಲ್ಲ.
ಕೈ ತೊಳ್ಕೊ, ತಾಟ್ ಹೋಯ್ತನ ಒಳಗೆ.
ಸಾಕೈತ್ಲೇನ ಇನ್ನಾರ್ ತಿತ್ತಿ ಅಣ್ಣ? ಅಯ್ಯ ಇನ್ನಾರ್ ತಿತ್ತಿ?
ಸಾಕಪ್ಪ ಇನ್ನ.
ಹಾ ನಾಲ್ಕು ರೊಟ್ಟಿ ತಿನ್ನ ಸಾಕು ಏನ್ ಮಾಡ್ತೈತಿ? ಕೈ ಒಣಗಿ ಮೇಲೆ ಶೆಕೆ ಐತಿ, ಕೈ ತಕ್ಕೋ. ನನ್ನೇನು ಮಕ್ಕ ನೋಡ್ತಿ, ಕೈ ತಕ್ಕೋ. ಅದೇ ನೀನೆ ಯಾಕ ತಿನ್ಬೇಕಲ್ಲ ಇನ್ಯಾರು ರೊಟ್ಟಿ?
ಇನ್ಯಾರು ತರಿಸಿ ನೀನ ತಿನ್ಬೇಕತ್ತಿದೇನೋ ಯಪ್ಪ ಕಾಗಿ ಮಾರ್ಯಾವನ.
ಏ ಮುದುಕಿ, ಇನ್ನೇನು ತಂದಿದೆ ಹೊಟ್ಟೆ ಬರ್ಬರಿ ಹಾಕಿತ್ತು ನೋಡ.
ನಿನಗ್
ಇದ ಅರ್ಮುಚ್ಕತ್ನ ಊಟ.
ನಿನಗೆ ಎದ್ದು ನಡ್ಯಾಕ ಬರ್ತಿದ್ದಿಲ್ಲ.
ಏ ಹೆಂಗ ಪೊಗ್ಸಟ್ಟೆ ಅಂದ್ರ ಹತ್ತು ಹನ್ನೆರಡು ರೊಟ್ಟಿ ತಿತ್ತನ.
ಹೇಳಪ್ಪ ಹಗರ್ಕ ಜಾಗ ಬಿಡಿ, ಯಾರ ಮನೆಯಾರ ಮುಂದಕ್ಕೆ ಮಾಡಿ ನಾನು ಹೊಟ್ಟೆ ಸುಧಾ ಮರಗಾಕ ಹೈತ.
ನೀ ನೀ ಎದ್ದು ನಡಿ ಮಡ್ದಿಲ್ಲ ಇದ. ನಮ್ಮ ಅಕ್ಕ ನನಗ ಚಪಾತಿ ತುಪ್ಪ ಹಾಕಿ ಕೊಡಕಿದಾಳ.
ಹ್ಞೂ ಚಪಾತಿ ತುಪ್ಪ ಆತೈತಿ.
ಆ ನಾಯಲ್ಲಿ ಊಟ ಮಾಡೀನಿ.
ನನ್ನ ಮನೆಗೆ ನೀ ಸುಖಕ್ಕೆ ಬಂದಿಲ್ಲ, ನನ್ನ ಮನಿ ತೊಳ್ಯಾಕ ಬಂದದ್ಯೋ ಯಪ್ಪ.
ಹಾ ಏನೇನ ತಿಂದಿನ ಗಡದಂಗೆ ನಿನ್ನ ಮಗ ಮೇವ್ ಮಾಡಿರ್ತಾನಂತ ತರಕ್ ಹೋಗಿ.
ಹೋಗ ನಾಲ್ಕು ರೊಟ್ಟಿನ ತಿಂದ ದಾರಿ ಅಲ್ಲಿ ಮೇವ ತ್ರಾಕ್ ನಿನಗಿಲ್ಲ.
ಹೋಗ.
ಮೇವ್ ತರಾಕ್
ಮೇವ್ ಮಾಡಿರ್ತಾನಂತ ಹೋಗಿ ಹೊತ್ಕೊಂಡ್ ಬರೋ ಮೇವ.
ಹಾ
ನಾಲ್ಕು ರೊಟ್ಟಿ ತಿಂದ ಕುಂದ್ರಾಕಿಲ್ಲಿ ಹೋಗ.
ತಮ್ಮ ಬಂದಾನ ತಂದು ಪಟ ಬಿಡಬೇಡ, ಪಡ್ಸಲ್ ಯಾಕೆ ಬಾ ನೀನು ತರಕೆ.
ಅಯ್ಯ ಹೋಗ
ಏ ಮುದುಕಿ
ಹಾ.
ಮುದಾರಿ ಹೋಗ. ಪಟ ಬಿಡ್ತಾರಂತ ಪಟ.
ಬಾಳ
ಇಕ್ಕಿದ ಕಲ್ಕೋಬೇಕು ಯಾರಾರ ನೆರೆವರಿ.
ಬಾಳ ಸೊಕ್ಕೈತಿ ಮುದುಕಿಗೆ ಐತದ್ರ.
ನೋಡ್ತಮ್ಮ ಇಟ್ರ ಆಯ್ತು ನೋಡಪ್ಪ ಮನ್ಯಾಗ ಇಕ್ಕಿ ಸಮ ಸಾಕಾಗಿ ಹೋಗೈತಿ ನನಗ.
ಯವ್ವ ಹೊಟ್ಟೆ ಹಸ್ತತಿ ಯವ್ವ ಕ್ಯಾಟ. ನನ್ನ ಮುಂದ ಮುದುಕಿ ನಾಲ್ಕು ರೊಟ್ಟಿ ಗಪ್ಪ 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 ತಿತ್ತವ ಅದ.
ಹಾ
ಏನು ಮುದುಕಿ ಕಬ್ರಿ ಗಟ್ಟತಿವ ಅದ.
ಯಪ್ಪ ಬಾಳ ತಿಂತೈತಿ ಕೂಳು.
ನಾ ಇಂತ ಹರಿದ ಒಂದು ಅಂತ ಕಟಕ್ ರೊಟ್ಟಿ ಹೋಗಂಗಿಲ್ವ.
ಹ್ಮ್
ರಾಕ್ಷಿ ತಿಂದಂಗ ತಿತ್ತ ನೋಡಿ ಮುರ್ಕೋದ.
ನಾಲ್ಕು ನಾಲ್ಕು ರೊಟ್ಟಿ ತಿಂದ ಮ್ಯಾಲ ಇಟ್ಟು ಅನ್ನ ತಿಂತಾಳ.
ಏ ತಿತ್ತಿರ್ಬೇಕು ಅಂತ ನೋಡ್ಲ ಇವತ್ತು ತಿನ್ನೋದು ಮುದುಕಿನ.
ಮತ್ತ ಬಿಸಿ ರೊಟ್ಟಿ ಇದ್ದು ಅಂದ್ರ ಆರ ಏಳ ರೊಟ್ಟಿ ತಿಂತಾಳ.
ಯಾಕ ಒಂದಿಟ್ಟು ಕುಂಡ್ರವ ದಗದತಿ.
ಯಾಕೆ ಹೋತಮ್ಮ?
ನನಗೆ ಯಾಕೋ ಹಸುನ ಇಲ್ಲ ಯವ್ವ.
ಹಾ ಹಸು ಇಲ್ಲ.
ಒಂದ್ ದಗದೈತಿವ, ಅದಕ್ಕಾಗಿ ಅದ ದಗದ ಚಿಂತ್ಯಾಗ ಒಟ್ಟ ಹಸುನ ಆಗೋದಾಗ್ಯಾವ.
ಏನಾಗೈತೆಪ್ಪ ಅಂತಾದ?
ಅಲ್ಲಿ ಮಾನ್ಯ ಶಿವಪ್ಪನ ಕಡೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಇಸ್ಕೊಂಡ ನೀವ.
ಇಪ್ಪತ್ ಸಾವಿರ?
ಹಾ ಅವ್ನ ಹೆಪ್ ನಾಡಿ ಒಟ್ಟ ಎಲ್ಲಿ ಓಡಿ ಹೋದಾರ್ಲಿ ಒಟ್ಟು ಬೆನ್ನ ಹತ್ತತೇನ.
ಹ್ಮ್
ಹರಿಯಾಗ ಚಂಜಿಕ ಬಂದ್ ಒಬ್ರು ಕಡೆ ಹಾಕ್ತೇನವ.
ಹ್ಮ್
ಅದಕ್ಕ ನಿನ್ ತೇಕ್ ಕೇಳಾಕ್ ಬಂದ ನೀವ.
ಇಪ್ಪತ್ ಸಾವಿರ ರೂಪಾಯಿ ನನ್ನ ಹತ್ತಕ್ಕೆ ಏನಿರ್ತಾವ ತಮ್ಮ, ಎಲ್ಲ ಹಿರ್ತಾನ ನಮ್ಮ ಅತ್ತಿ ಕೈಯಾಗೈತಿ.
ಹ್ಞೂನವ್ವ,
ಆಕಿನ ರಂಬಸ್ ಒಂದಿಟ್ಟು
ಮುದುಕಿ ರಂಬಿಸ್ರ ಕೊಡ್ಬೇಕಲ್ಲವ.
ಮುದುಕಿನ ರಂಬಸು ರಂಬಿಸಿ ಇಸ್ಕೊ ಕೊಡ್ತಾಳ, ರಂಬಿಸ್ರ ಕೊಡ್ತಾಳ ಆಕಿ.
ಏ ನನಗೇನು ಆಗುದಿಲ್ವ. ಆ ಮುದುಕಿ ಹಾತ್ ನಿನಗ್ ಗೊತ್ತಿರ್ತಾವ, ನನಗೆ ಹೆಂಗ್ ಗೊತ್ತಿರ್ತೈತಿ?
ಅಯ್ಯ ತಮ್ಮ ಚಂದಂಗೆ ಕೂತ ಮಾತ್ ಹೇಳ್ಬೇಕಾಕಿಗೆ.
ರಂಬಿಸ್ರ ಏನ್ ಕೊಡ್ತೈತಿ ಓ ಮುದುಕಿ ನಾಡ್ ಹಂಡತಿ ಅದ.
ಮತ್ ಏನ್ ಮಾಡತ್ತಮ್ಮ?
ಏ ಏನು ಹುಚ್ಚಿದ ವಣಿ ನಿಮ್ ಮುದುಕಿ ರೊಕ್ಕ ಎಲ್ಲಿ ಇರ್ತೈತಿ ಮನ್ಯಾಗ?
ಆ ಟರಂಕ್ ಐತೆ ಆಕಿದೊಂದ್ ಹಳಿ ಟರಂಕ್
ಟ್ರಂಕ್ ಕೀಲಿ ಹಾಕೈತೇನ?
ಕೀಲಿ ಹಾಕಿ ಕೀಲಿ ಅಲ್ಲೇ ಯಾಕೆ ಅದಕ್ಕ ಇಟ್ಕೊಂಡಿರ್ತಾಳ.
ಮುರಿಯವ ಮುರು ತುಡುಗ್ ಮಾಡಿ ತೆಗೆದುಕೊಂಡಂಗ ರೊಕ್ಕ.
ತುಡುಗ್ ಮಾಡುದು
ಏನವ ತಮ್ಮಗ ಇಟ್ಟು ಮಾಡಂಗಿಲ್ಲನ. ನಮ್ಮ ಅಕ್ಕದ ಅಲ್ಲಿದ ಡಗಾ ಕಟ್ಕೊಂಡು ಓಡಿ ಬಂದನಿ. ಬ್ಯಾರೆದವ್ರ ತಕ ಹೋಗಾಕ್ ಬರ್ತಿದ್ದಿಲ್ಲನ.
ಏ ತಮ್ಮ, ನಿಮ್ ಮಾಮ ಬರ್ಲಿ, ಅವನೊಂದ್ ಮಾತ ಕೇಳ್ತಾನ.
ಯಾ ಮಾಮ ಬಂದಿಲ್ಲ ಅಂದ್ರೆ ಏನ್ ಮಾಡಿಕ್ತದಿ? ಮಾಮ ಇಲ್ಲ ಅಂದ್ರೆ ಇಲ್ಲ ಬದ್ನಿಕಾಯಿ ತಗೊಂಡ್ ಹೋಗ್ಲೇನ? ಅದಕ್ಕೆ ಹೇಳ್ತೀನಿ ಅಕ್ಕ, ಇದನ್ ಮಣಿ ಬ್ಯಾರೆದವ್ರದನುವ. ಎಟ್ಟೋದ್ರು ನಮ್ಮ ಅಕ್ಕನಿ, ಎಟ್ಟೋದ್ರು ಮಾವ. ತುಡುಗ್ ಮಾಡವ, ತುಡುಗ್ ಮಾಡಿ ಕೊಡ್ಲ, ತಮಗ್ ಇಟ್ಟು ಮಾಡಂಗಿಲ್ಲನ.
ಹಾ ಗಪ್ಪ ತಮ್ಮ, ಒಂದ್ ಇಪ್ಪತ್ ಸಾವಿರ ತಕ್ಕೋತಾನ ಮುದುಕಿ ತುಡುಗಿಲೆ. ಆ ಅಕ್ಕಿ ಕೈಯಾಗ ಎಣ್ಸ್ ಕೊಟ್ಟಾನ ಅವ್ ನನ್ ಗಂಡ. ಹಾ.
ಹಾ ಅಟ್ಟ ಮಾಡ್ಯಕ ನಿನ್ನ ಮೇಲೂ ಬರಂಗಿಲ್ಲ, ಅಕ್ಕ ನನಗೆ ಸಹಾಯ ಮಾಡಿದಂಗ ಆಕತಿ, ಮತ್ ಕುಡಾರ್ದ ಏನೇನು ಹೋಕತಿ, ಮತ್ ನಾವ್ ಅಕ್ಕ ತಮ್ಮಾಗಿ ಉಳಿತೀವಿ.
ಆಕಿನ ಕೇಳ್ತಾನ ನಾವ್. ಹಾ ಹಾ ಮತ್ತ ಅವ ಯಾಕು ಜಗಳ ಡವ್ವ ಮಗ.
ಹತ್ತು ಹಾ ಯಾಕೆ ಹೆಂಗೋ ಮನಿ ಬಿಟ್ಟು ಹೊರಗೆ ಹಾಕಿ ಇದ ಐಡಿಯಾ ನೋಡು.
ಹಾ ಹಾ
ನಾ ಅದಕ್ಕ ತುಡುಗ್ ಮಾಡತ್ ಹೇಳಿ ನಿನಗ ನಾ ಬೇಡಿಸ್ಕೋತ ಆತ್ ಬೇಡಿ.
ಚಲೋ ಐಡಿಯಾ ಹೇಳಿದ್ ಗಪ್ ತಮ್ಮ.
ಹುಚ್ಚಿದಾದಿ ಹುಚ್ಚಿನಿ ಹೋಗ ತುಡುಗ್ ಮಾಡ್ಕೊಂಬರ್ಕ ಹತ್ರಕ್ಕ.
ಈಗ.
ಈಗ ನಮ್ಮ ಇಬ್ರು ಹೋಗ್ಯಾರು ಅಂತ ಇಂತ ಶಾಪ್ ಮಾಡ್ದೇನೆ ಒಂದು ಹೊತ್ತಪ್ಪ. ನಮ್ಮ ಅಕ್ಕ ಮಳ್ಳ ನನ್ನ ಮಾತು ಕೇಳಿಸಿದ್ ಇವತ್ತು ತೇಜಿನ ಮುರಿದ ರೊಕ್ಕ ತರಾಕ ಹೋಗೈತಿ. ಏನ್ ಯಾಕೆ ಆಗೋತಕ್ಕ? ಆಕಿ ಗಂಡ ಮನ್ಯಾಗ ಗಂಡ ಹೆಂಡತಿ ಜಗಾಡೋರಕ್ಕ ಬಿಡುವರಕ್ಕ ನನಗೆ ಇಪ್ಪತ್ತು ಸಾವಿರ ರೊಕ್ಕ ಒಂದ್ ಸಿಗ್ತಾರ ಅಟ್ಟ ಸಾಕ. ರೊಕ್ಕ ತಗೊಂಡ್ ಇಲ್ಲಿ ಜಾಗ ಬಿಟ್ರ ಆತ.
ತಮ್ಮ ಎಲ್ಲಿದ್ಯೋ ಯಪ್ಪ, ಯಾಕಡೆ ತಮ್ಮ? ಮೇವ್ ಎಲ್ಲಿ ಕಡ್ದಿಟ್ಟಿಯೋ ಯಪ್ಪ?
ಯವ್ವೋ, ನೀವು ಒಬ್ಬಕ್ಕಿನ ಬಂದೆ ಕೇಳ್ದಾಳ.
ಅವ್ರ ತಮ್ಮ ಬಂದಾನಪ್ಪ, ಮಾತಾಡ್ಕೊತ ಕೂತಾಳ.
ಯವ್ವ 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 ಯವ್ವ, ಹಂಗ್ಯಾಕ? ಹಾ,
ಈ ಪಕ್ಕನೆ ಕತ್ಲು ಬಂದೈತು.
ಯಾಕೆ ಊಟ ಅದು ಮಾಡಿಲ್ಲ?
ಎಲ್ಲಪ್ಪ ಊಟ ಮಾಡಿಲ್ಲ,
ಹಾ, ಇಟ್ಟೊತ್ತಾದ್ರೆ ಇನ್ನೂ ಊಟ ಮಾಡಿಲ್ಲ?
ಇಲ್ಲಪ್ಪ ಊಟ ಮಾಡಿಲ್ಲ.
ನಿನಗೆ ಅದಕ್ಕೆ ಹೇಳವ, ನನ್ನ ಜೋಡಿ ಊಟ ಮಾಡುವ ಅಂತ ಹೇಳಿದ್ರ ಸಸಿ ಜೋಡಿ ಊಟ ಮಾಡ್ತಾನ ಅಂತ ಹೇಳಿದಿ.
ಯಪ್ಪ ಸಸಿ ಕೂಡ ಊಟ ಮಾಡ್ತಾನತ್ತಂದ್ ಯಾಕೆ ಹೇಳಿ? ನಿನ್ ಹೇತಿ ನಿನ್ನ ಜೋಡಿ ಊಟ ಮಾಡ್ಬೇಡ ಅಂದಾಳಪ್ಪ.
ಯವ್ವ, ನನ್ನ ಹೆಂಡತಿ ನನ್ನ ಜೋಡಿ ನಿನಗೆ ಊಟ ಮಾಡಬೇಡ ತಾಕೀತ್ ಮಾಡಿಳು.
ಹೌದು ಯಪ್ಪ,
ಆಗ ಹೇಳ್ಬೇಕಾಗಿತ್ಲ ಈಗ. ಹಾ, ಇನ್ನ ಊಟ ಮಾಡಿಲ್ಲ ನೀ?
ಇನ್ನ ಮಾಡಿಲ್ಲಪ್ಪ ಊಟ.
ಕೇಳ್ತಾನ ನಡಿ ಆಕಿನ.
ಬ್ಯಾಡಪ್ಪ, ಆಕಿ ಕೂಡ ಜಗಳ ಮಾಡ್ಬೇಡ, ಅವ್ರ ತಮ್ಮ ಬಂದಾನ.
ಅವ್ರ ತಮ್ಮ ಬಂದಾನತ್ತ ಸುಮ್ಮಿರಾಕತ್ತೇನ? ಆ, ನಿನಗ ಅದಕ್ಕೆ ಹೇಳ್ತಾನ, ಹೊಟ್ಟಿ ಸರಿಯಾಗಿ ನನ್ನ ಜೋಡಿ ನೀನು ಯಾಕೆ ಕರ್ಕೊಂಡು ಊಟ ಮಾಡ್ತಾನಂದ್ರ ಆ ಹೆಣ್ಣ ನೀಚ ಐತಿ, ಆಕಿ ಒಳ್ಳೆ ಗುಣದಕ್ಕಿಲ್ಲ, ಆಕಿ ಮಾತ ನಡತಿ ನುಡಿ ನನಗ್ ಮೊದಲಿನಿಂದ ಗೊತ್ತದಾವ. ಅದಕ್ಕ ನಾನು ಜೋಡಿ ಕರ್ಕೊಂಡ್ ನೀನು ಊಟ ಮಾಡಿ ಎದ್ದು ಬರ್ತನ. ಹೇಳ ಮನಿಗ್ ಹೋಗುನು, ಇಲ್ಲಿ ಕುಂಡ್ರದ್ ಬೇಡ, ಹೇಳ ಮನಿಗ್ ಹೋಗುನು. ನಾ ಒಳ್ಳೆಕ್ಕಿ ಅಂತ ತಿಳ್ಕೊಂಡಿದ್ದೀನಿ, ಅಕ್ಕಿಯಲ್ಲಿ ಇಂಥ ಗುಣ ಐತಿ ಅಂದ್ರ ಇವತ್ತಕ್ಕಿನ ಮೆಟ್ಟ ಹರಿಯಂಗ ಹೊಡಿತನ. ನಡಿ ಮುಂದಾಗ.
ತಮ್ಮ ನಿನ್ ಹೇತಿ ಜೋಡಿ ಅದು ಜಗಳ ತೆಗ್ದಿಯಪ್ಪ, ಮತ್ತೆ ಎಲ್ಲಾರ ಜಗಳ ತೆಗ್ದಿ ಅಂದ್ರ ನಾ ಮನಿ ಬಿಟ್ಟ ಹೊಕ್ಕನ ಮತ್ತ.
ಏನತ್ತವ ಒಟ್ ಇದನ್ನೊಂದು ಕಲ್ತದಿ ನೋಡು, ಗಂಡ ಹೆಂಡತಿ ಜಗಳ ಹೈತಿ ಅಂದ್ರ ಮನಿ ಬಿಟ್ಟು ಓಡಿ ಹೋಗ್ಕಣ ಅಂತೇಳಿ ಬಗಲ ಸೀರೆ ಹಿಡ್ಕೊಂಡ್ ನಿಂತು ಬಿಡೋದು. ನೀ ಹಿಂಗ ಮಾಡಿ ಆಕಿನ ಈ ಮಟ್ಟಕ್ಕೆ ಬೆಳೆಸದಿ, ಇವತ್ತ ಎರಡರಾಗ ಒಂದ್ ಅಗಕ್ಕ ಬೇಕ.
ಹಂಗ ಮಾಡಾಕ್ ಹೋಗ್ಬೇಡಪ್ಪ, ಮತ್ತ ಮುದುಕಿ ಕೂತ್ ಬೆಂಕಿ ಹೆಚ್ಚೈತ್ ನೋಡ್ ಗಂಡ ಹೇತಿ ಅಂತಂದ ಊರ್ ಮಂದಿ ಕೈಲಿ ಹೆಟ್ಟಸ್ಬ್ಯಾಡ ನಾನು.
ನೀ ಹೊತ್ತು ಸರಿಯಾಗಿ ಊಟ ಮಾಡ್ಬೇಕು ನೋಡ್ ನನ್ ಜೋಡಿ.
ಹಾ ಮಾಡ್ತೀನಿಪ್ಪ ಊಟ.
ಆ ನೀ ಯಾಕೆ ಹೇಳ್ದಂಗ ಕುಣಿಯಂಗಿಲ್ಲ.
ಹಾ ಇಲ್ಲ ನೀ ಹೇಳ್ದಂಗ ಕೇಳ್ತೇನೆ ನಡಿ.
ಬಾ. ಮತ್ತೆಂಪ ದೇವ್ರು ಯಾವಾಗ ಬಂದಿರಿ?
ಏ ಯಾಕ ಯಾಕ ಇಲ್ಲಿ ಮಾತೈತ್ಲ ಅರ್ಬಿ ತಗೊಂಡೋಗಿ ಮೇವ್ ತರ್ಲಾರ್ದ ಹಂಗ ಬಂದಿತ್ತ ಇಲ್ಲಿ.
ಏಯ್ ಕಿಸ್ಮಂಗ್ರಿ, ಆಕಿ ಮಗ ಆಗಿ ನಾ ಆಕಿಗೆ ಅಧಿಕಾರ ತೋರ್ಸಂಗಿಲ್ಲ. ನಮ್ಮ ನುಚ್ಚಿಗೆ ಆಗಿ ಬಂದ ನಾಯಿ ನೀ, ನಮ್ಮ ಅವನ್ ಕೇಳಕ್ ನೀ ಯಾವ? ನಿಮ್ಮ ಅಕ್ಕ ಯಾರ? ಆ
ಏ ಅಕ್ಕ, ನಿನ್ನ ಗಂಡ ಐತ್ಲ, ನನ್ನ ಗಂಡ ನುಚ್ಚಿ ಬಂದವನಾಕೈತಲ್ಲ ನೀವು. ನಾನ್ ಪುಗ್ಸಟಿ ಹೇಳಕಿ ನಮ್ಮ ಅಕ್ಕ ಮೇವ್ ತಗೊಂಡ್ ಮಾತ್ ಕಳ್ಸಿಳ, ಅದಕ್ಕೆ ಹೇಳತ್ತೀನಿ ಹಂಗ ಬಂದ ಇಲ್ಲಿ.
ಅಕ್ಕ ತಮ್ಮ ಹೋಗಿ ಮೇವ್ತರ ಹೋರಿ ಕೂತ್ ಕಾರ್ಬಾರ್ ನಡ್ಸ್ಯಾರ ನೈ ಈಡಂತ್ಯೋ.
ಏ ಅಕ್ಕ, ಯಾವ ನಿನಗೆ ಗಾಡಿ ಬಿಡಾತಲ್ ಬಾರುವ ಇಲ್ಲಿ.
ಏ
ಏ ಅಕ್ಕ, ನಿನಗೆ ಗಾಡಿ ಬಿಡಾತಲ್ ಬಾರ.
ಏ
ಏ ಅಕ್ಕ ಬಡಿಬೇಡ ಮಾವ. ಏ ಅಕ್ಕ ದೌಡ್ ಬಾರ, ನಿನಗೆ ಗಾಡಿ ಬಿಡಾತೇನೆ.
ಏ ಹೊಯ್ಕೋಬೇಡ,
ಕೊಲ್ತಾನೆ ನಿನಗೆ ಗಾಡಿ ಕೊಲ್ತಾನೆ.
ಏನತ್ತಪ್ಪ? ಅಯ್ಯ ಸರಿ, ಏನ್ ಮಾಡ್ತೀರಿ?
ಬರ್ದ ಯವ್ವ, ನಿನಗೆ ಗಂಡ ಬರ್ದ.
ಅಯ್ಯ
ನಮ್ಮ ಅಕ್ಕನ ಅದು ಬಂದಿದ್ದೆವ್ವ, ನಿನ್ನ
ಕೈ ಹಿಡ್ಕೊಂಡ.
ಏನ್ ಮಾಡ್ರಿ?
ಗಂಡ ಬರ್ದ ಯವ್ವ, ಮಾರ್ಕೆಟ್ ಬರ್ದ
ಹಾ ಬಡದ
ಬಡಿದು ಯಾಕೆ ಬಂದಿದ್ದ ಮಾತೆ ಅವ್ವ.
ವಾದ ದುಬದಾಗ
ಈಕೆ ಮುದುಕಿ ಏನ ಯಾವ್ದ ಅದಾನ ಮಾತು ಬರ್ತಾನೆ ಅಕ್ಕ, ಬರ್ತಾನೆ ಅವ, ಬರ್ತಾನೆ ಬರ್ತಾನೆ ನಿನ್ನ ಗಂಡ.
ಏಯ್ ಏ ಹುಚ್ಚಂಗಿರಿ, ಏನಾಗೈತಿ? ಹಾ ಏನಾಗೈತಿ?
ಆ ಬಡಿ ಬಟ ಬಡದ್ ಮಾತು ಏನಾಗೈತೆ ಅದು ಕೇಳತ್ತಾರ ನೋಡಕ್ಕ.
ಎದಕ್ ಅಳಾಕ್ತಿ?
ಹಂಗ್ಯಾಕ್ರಿ ನೀವು ಹಂಗ್ಯಾಕ್ ಬಡದ್ರಿ?
ಏಯ್ ಅವನ ಮಾತು ನೀ ನಂಬತ್ತೇನ?
ಆ ಮತ್ತ ದುಬದಾಗ ವಾದ್ರತ್ಲ ಜಾಡ್ಸಿದ್ದು ನಡ ಮುರ್ತತೇನತ್ತಾನ.
ಅಲ್ಲ ಅವನ ಮಾತು ನೀನು ನಂಬತ್ತೇನ?
ಏನ
ಏ ತಂಗಿ, ಎದಕ್ ಮಾತಾಡ್ತಿ?
ಮತ್ತ ಎದಕ್ಕ ಹೊಯ್ಕೊಂಡ ಲಬ ಲಬ ಹೊಯ್ಕೊಂಡ ಬಡಿಲ್ದ ಹೊಯ್ಕೊಂಡ ನಾನ.
ಇಲ್ಲ ಹಿಂಗ್ಯಾಕತ್ತ ಮಾತಾಡ್ಸ್ರ ಹೆಂಗ್ ನಡ್ಸ್ಯಾನ?
ಹಿಂಗ್ಯಾಕ ಮಾಡ್ತೀಯ ಅಂದ ನಮ್ಮ ಅವನ ಮೇಲೆ ಮಾತಾಡ್ತೀಯ ಅಂದ ಜಾಸ್ತಿ ಹೋದ ಯಾಕೆ ಸಂಡ ಸತ್ತೈತಿ
ಏಯ್ ಹೆಚ್ಚು ಮಾತಾಡ್ಬೇಡ, ನಡಿ ಹೊರಗೆ ನಡಿ ನನ್ನ ಮನೆ ಬಿಟ್ಟ.
ನೋಡಲ್ಲ ಯಾಕ. ಹಿಂಗ ನೋಡು ಬಾದಿಗೆ ಒಂದಿನ ಮೊಮ್ಮಗನ ಹೋಗತ್ತಾನ ಬರೀ ನಾಕ.
ಆ ನೋಡ್ ಮನಿಗ್ ಬಂದ್ ಪೌಣ್ಯಾರ್ ಇದ ಅನ್ನ ಪದ್ಧತಿ ನಿಮ್ಮಲ್ಲಿ.
ಮತ್ತ ನಾನ್ ನುಚ್ಚಿಗ್ ಬಂದನತ್ತ ನಿನಗ ಗಂಡ ನುಚ್ಚಿಕ್ ನಮ್ಮ ಮನ್ಯಾಗ ನುಚ್ಚಿಲ್ಲ ನೋಡಿ ನೋಡಕ್ಕ ಹೆಂಗ್
ಮತ್ ಇಲ್ಲಿ ಯಾಕೆ ಬಂದದಿ? ಆ
ಅಯ್ಯ ಹಾಕದಾಳತ್ತ ಬಂದಾನು ಇಲ್ಯಾಕ್ ಬಂದದೆ ಅಂದ್ರ ನೀ ಹೋಗಂಗಿಲ್ಲ ನೇಲಿ.
ಬಿಡಾಕ ನೋಡಕ್ಕ.
ಏಯ್ ನಾ ಯಾವಾಗ ಬಂದಿ ಪೌಣ್ಯ ಅಂದ್ರ ಸುಮ್ ಇರ್ಬೇಕಿಲ್ಲ.
ಹಾ
ಏ ಯಾಕ ಮೇವ್ ತರ್ದ ಹಂಗ ಬಂದಾಳ ನೀ ಮತ್ತೆ ನಮ್ಮ ಊರ ಮೇಲೆ ಕಾಯ್ದೆ ತೋರ್ಸಕ್ ಇವ್ ಯಾರ?
ನನ್ನ
ಅಯ್ಯ ಮತ್ತ ಹೇಳ್ತ ಹೇಳ್ತೇನ್ ಬಿಡ್ಲ, ಏನ್
ಆ
ಮತ್ತ ನಾನು ನನ್ನ ಮೇಲೆ ಕೈದೆ ತೋರ್ಸಕ್ ನೀ ಯಾರ?
ತಪ್ಪಾತ? ದೊಡ್ಡ ದೊಡ್ಡದ್ ಮಾಡ್ಯಾರ ನೀವು ಅದನ್ನ.
ನನಗ ನಿನಗ ಏನ್ ಸಂಬಂಧ? ನನ್ಯಾಕ್ ಬಿಡ್ತೇವೆ ಯಾವ ಬಿಡಾಕ್ತಾರ ಮಾತ.
ಗಪ್ರಿ ಅಂಜ ನಾವ್ ನಮ್ ತಮ್ಮ
ತಮ್ಮ ಸುಮಾರ ನಿಂದ್ರು ಅಕ್ಕ.
ಯಾಕ ಈಕ ಬಿಡಾತಾವ ನೀ ಅತ್ತಾಗ ಈಕ ಬಿಡಾತ ಮುದುಕ್ ಬಿಡಾತಾವ.
ಯವ್ವ ಈಕೆ ಬಡ ಏ ಮುದುಕಿ.
ನೋಡಿ ಅತ್ತೆ ನೋಡಿ ಆ ಕಡೆ.
ಯಪ್ಪ, ಕೈ ಬಂತು.
ಹೋಗ್ ಆ ಕಡೆ. ಆ ಇಬ್ರಿಗೆ ಅವ ಮಗ ಬಡಿಯತ್ತಾರ ನನ್ ತಮ್ಮನ.
ನಮ್ಮ ಅವ್ವನ ಎಳೆದು ಗೀತೇನೆ
ಆ ಒಂದಿಟ್ಟು ಎಳೆದು ಗೆಟ್ಲೆ ಏ ಇವ್ ನೋಡ್ ನನ್ ಮೇಲೆ ಕೈ ಮಾಡತ್ತಾನ ಮತ್ತ.
ಇಲ್ಲೋಡು, ನಿನಗ ಹೇಳ್ತೀನಿ ಇವತ್ತ, ನಮ್ಮ ಅವ್ವಗ ಸರಿಯಾಗಿ ಊಟ ಕೊಡುವಲ್ಲತ್ತ, ಆಕಿನ ಕಂಡ್ರ ಸೇರವಲ್ಲತ್ತ.
ಆ ಹೇಳ.
ಆ ನಿಮ್ಮ
ಹಂಗಿಲ್ಲ, ನಾಲ್ಕು ರೊಟ್ಟಿ ತಿಂದಾಳ ತಮ್ಮ, ನಾಲ್ಕು ರೊಟ್ಟಿ.
ಈಕ ಮುದುಕಿ ನಾಲ್ಕು ರೊಟ್ಟಿ ತಿಂದಾಳ, ಇನ್ನ ನಾವು ಪೌಡೆ ಬಂದಾಳ, ನಾವ್ ಒಂದು ರೊಟ್ಟಿ ತಿಂದಿಲ್ಲ.
ಹಾ,
ಗಪ್ಪ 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 ನಮ್ಮ ಅಕ್ಕನ ನನ್ನ ಮುಂದೆ ಕುಂದ್ರಸ್ಕೊಂಡ್ ತಿಂದಾಳ ಈಕೆ, ತಿಂದಿಲ್ಲನ?
ನಾಲ್ಕು ರೊಟ್ಟಿ ನಾನ ಕೊಟ್ಟನ, ಒಮ್ಮೆ ಒಮ್ಮೆ ನಾನ ಕೊಟ್ಟನ.
ಏ ಕಣ್ಣಿಗೆ ಚಕ್ರ ಬಂದ ನಮ್ಮ ಅವ್ವ ಹೊಲದಾಗ ಬಿದ್ದಳ, ಮತ್ತ ಆಕಿಗೆ ಆರಾಮಿಲ್ಲ ಅಂತೇಳಿ ಹೊಲಕ್ ಕಳಿಸೇದಿ.
ಆ
ಏ
ಹೇಳ್ತೀನ, ಎಮ್ಮಿ ಹಿಂಗ್ ತರದು ನೀರ್ ಹಾಸುದು ನಿನ್ನ ಕೆಲಸ.
ಮತ್ ನೀವೇನ್ ಮಾಡ್ತೀರಿ?
ನಾನು ಮಾಡ್ತೀನಿಲ್ಲ ದಗದ. ಮನ್ಯಾಗ ನೀ ಏನ್ ಮಾಡಕ್ತದಿ ಈಗ?
ಮತ್ತ ಮನ್ಯಾಗ ಅಡ್ಗಿ ಮಾಡತ್ ಹೇಳಿ ನಿಮ್ಮ ಅವ್ಗ ಮಾಡ್ತಾನ, ಹೊಲ್ದಾಗ ಮೇವ್ ತರ್ತು ಅದು.
ಆಕಿನ ಸರಿ ಕಟ್ಕೊಂಡ್ ದಗದ ಮಾಡಕ್ ನೀ ಯಾರೀ ಮನ್ಯಾಗ?
ಆಕಿ ಮನ್ಯಾಗಿನ ಸಸಿದ ಸಸಿ
ಏಯ್, ನಾವ್ ತಂದ ನಾಯಿ ಮಕ್ಕ
ಬಡಿತಾಳ
ನಾ ತಂದ ನಾ ಏನತ್ತ ನನಗ
ಸೊಕ್ಕ ಬಾಳ ಗಂಡದ, ಅದಕ್ಕ ಹರಿಯಾಡ್ತಾನವ. ನೀದು ನೋಡಿಲಿ, ನಮ್ಮ ಊರಾಗ ಆಗುತ್ತಿದ್ದಿ ಗಂಡಸ, ನಿನಗೆ ಹೇಳ್ತೀನಿ, ನಿಮ್ ಊರಿಗೆ ಬಂದನೆ ಜಿಗದಾಡತ್ತಿದ್ದೇನ? ನಮ್ಮ ಊರಾಗ ಆಗಿರ ನಿನ್ನ ನಿಮ್ಮ ಅವ್ವನ ಹಾಕಿ ಕಾಣದ ಬಿಡ್ತೀನಿ.
ಈಗ ಬಡಿತೇನೆ.
ಏ ಅಕ್ಕ ಬಡಿತಾನ, ಯಾವ ಬಡಿತಾನ, ನಾವ್ ಅಲ್ಲೇ.
ಗಪ್ರಿ ಅಂತಾನವ ಅಂತಾನ
ಹೆಣ್ಣು ಕೊಟ್ಟ ಮಾವ ಅಂತೇಳಿ ಬಾಯಿಲೆ ಹೇಳಾಕತ್ತೇನೀಗ.
ನೋಡಲ್ಲಿ.
ಇನ್ ಹಿಂಗ ಎಲ್ಲಾರ ನಡೆಸಿದಂದ್ರ ಮಗಳ ಒದ್ದ
ನಿನ್ ನೋಡಕ್ ಬಂದ ನಿನಗೆ ಅಣ್ಣನ ಕಡೆ ವಾಸಾಕೈತೇನೆ ವಾ. ನೀನು ನಿತ್ತ ನಿನ್ನ ಮುಂದೆ ಓದಿತ್ತಾನೆ ತಾನೇ ಅವನು ಇಲ್ದಾಗ ಯಾಕೆ ಓದಿಲ್ಲತ್ತೀನಿ.
ಏನ್ ಗಪ್ಪ ಯಪ್ಪ. ಆ ವಾದ್ರ ಬಂದಿರ್ಬೇಕ ನೀವ.
ಆ
ಬಸ್ ಚಾರ್ಜ್ ಕೊಡ್ತೀನಿ, ಮೊದಲ್ ನಮ್ಮ ಮನೆ ಬಿಟ್ಟು ಹೊರಗೆ ಕಳಿಸ.
ನಾನು ಮುಂದೆ ಕಾಲ್ ಎತ್ತದಿ.
ಬಸ್ ಚಾರ್ಜ್ ಕೊಡ್ತೀನಿ, ಮೊದಲ್ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿ ಅವನ.
ಹಾ, ನಾನು ಹೊಕ್ಕ ನಮ್ ತಮ್ಮನ ಜೋಡಿ.
ಯಾಕ ಬಾಳೆ ಸಾಕ ನಿನಗ?
ಹಾ, ಅವ ಇರ್ಲಿ ಒಂದ್ ನಾಲ್ಕು ದಿವಸ.
ಮತ್ತೆ ನೀ ನೀ ಯಾಕೆ ನನ್ನ ಓದಿ ಆಗ್ತಿದಿ? ನಾನು ಓದಿ ನಮ್ಮ ಅಕ್ಕಗೆ ಸೀಟು ಬರ್ತೈತಿ.
ಹಾ,
ಬೀಗರ ಮನೆಗೆ ಬಂದವರು ಬೀಗರಾಗಿರೋದು ಕಲ್ಕೋ.
ನಾನು ಭಾವದ ನೇನು ಬೀಗಾಗೆ ಬಂದಲ್ಲ, ನೀನು ಬೀಗಾಗಿರೋದು ಕಲಿ. ಬೀಗರ್ ಒದಿತಾರ ಯಾರು?
ಒದದು ಬಡದು ಮನಿಗ್ ಬಂದ್ ಪೌನ್ಯಾರ್ಗೆ.
ಸುಮ್ಮ ಒಳಗ್ ಹೋರಿ, ಓಣ್ಯಾಗ ನಿಂತ ಬಾಯಿ ಮಾಡಕ್ ಹೋಗ್ಬ್ಯಾಡ್ರಿ, ಮಂದಿನ ಕುಡ್ಸಾಕ್ ಹೋರಿ. ಚಲೋ ಬೀಗ್ತಾನ ಮಾಡಿನಲ್ಲ ಅವನು.
ಹಾ
ಓಣಿನ ಹಾದಿ ಹೋಗಾರ ಜೋಡಿ ಬೀಗ್ತಾನ ಮಾಡಿದ್ರ ಮರ್ಯಾದಿತ್ತ.
ಆ
ಹಾ, ಹೋಗ ಹಾದಿ ಹೋಗಾರ ಜೋಡಿ ಬೀಗ್ತಾನ ಮಾಡ.
ನಮ್ಮ ಅಕ್ಕಗ್ ರಗಡಿ ಮನಿ ಬಂದಿದ್ವು, ನಿನ್ಗೊಳ ಕೊಟ್ಟು ಕೂತಿದ್ಲ.
ಹಾ,
ಸುಮ್ಮ ಇರೋದು ಕಲ್ಕೋರ. ನಾಲ್ಕು ದಿವ್ಸ ಬಂದದಿ, ನಾಲ್ಕು ದಿವ್ಸ ಆರಾಮ್ ಉಂಡು ತಿಂದು ಹೋಗಿ, ಹಿಂಗ ಬಾಯಿ ಮಾಡಬೇಡ.
ಹಿಂಗಾನ ಮನಿಗ್ ಬಂದಾರಿಗೆ ಉಂಡು ತಿಂದು ಇರೋದು, ಮತ್ ಒದಿದು ಬಡಿದು ಮಾಡುದು.
ಏ ಗಪ್ಪ ತಮ್ಮ ಗಪ್ಪ.
ಫೋನ್ ಬಂದೈತಿ, ಮುಚ್ಚ ಬಾಯಿ ನಿನ್ನ.
ನೋಡಿ ಹಂಗ ಹಾರಾಡ್ತಾರ ನೋಡಕ್ಕ.
ಹಲೋ ರೀ,
ಅಟ್ ಗಮಕ್ಕೆ ಬಂದಾನ ತಮ್ಮ ಅವ.
ಹಲೋ, ಏನಾತ್ರಿ? ಓ ಶ್ರೀಶೈಲ್ ಪಟ್ಟಿ ಮಾಡಾಕ್ತಾರ? ಹಾ ಹಾ ಬನ್ರಿ. ನಾನು ಓ ದಾಸೋದ್ರಿ, ಆಯ್ತಾಯ್ತ್ರಿ. ಸಿರ್ಸಲ್ ಪಟ್ಟಿ ದಾಸೋಹ ಮಾಡಾಕ್ತಾರೇನ? ಏ ನಂದೊಂದ್ ಐದ್ ಸಾವಿರ ರೂಪಾಯಿ ತಗೋರ್ಲ, ನಾನು ಬರ್ಬೇಕ್ರಿ. ಆಯ್ತು ಬನ್ರಿ, ಐದು ನಿಮಿಷ ಅಟ್ರಾಗ ಬರ್ತೇನ್ರಿ. ಆ
ಯಾಕ ನಿನ್ನ ಗಂಡದಲ್ಲ ಸಿರ್ಸಲ್ಗ ಐದ್ ಸಾವಿರ, ಮಲ್ಲೈಗ ಐದ್ ಸಾವಿರ ಕೊಟ್ಟು ಕಿಸಿ ನಾಳೆ ರೋಡ್ ಮೇಲೆ ಭಿಕ್ಷೆ ಬಿಡಕ್ ಹಸ್ತ ನಿನ್ನ.
ಆ
ಇವ್ರ
ವಯಸ್ಸಾರ ಅದಕ್ಕೆ ಕೊಡ್ತೀರಿ ನೀವ?
ಅಲ್ಲಿ ದಾಸೋ ಇಟ್ಟಾರತ್ತ.
ಅಯ್ಯ ದಾಸ ಇಟ್ರೆ ಎಲ್ಲಾರು ಮನೆ ಮನೆ ಹಾಕ್ತಾರ, ನೀವ್ ಒಬ್ರ ಹಾಕಂಗಿಲ್ಲ. ಐದ್ನೂರ್ ಕೊಡ್ರಿ.
ಇವ್ ಊರಾಗ ದೊಡ್ಡ ಅನ್ಸ್ಕೋಬೇಕಲ್ಲ, ದೊಡ್ಡ ದೊಡ್ಡ ಪುಡಾರಿಕೆ ತೋರ್ಸಾವ, ಸಾವುಕಾರಿಕೆ ತೋರ್ಸಾವ ಮನ್ಯಾ.
ಹಾ ಐದ್ನೂರ ಒಂದ್ ಕೊಡ್ರಿ.
ಲೇ ದೇವ್ರಿಗೆ ಕೊಟ್ರ ಬಡತನ ಬರ್ತೈತೇನ?
ಆಗ ನಿನ್ ಎಬ್ಡಿ ಮನಿಗ್ ಬಂದ್ ಪೌಣ್ಯಾಗ ಒಂದ್ ಐದ್ನೂರ್ ರೂಪಾಯಿ ಕೊಡೋ ಕಿಮ್ಮತ್ತಿಲ್ಲ, ಊರಾಗ ದೊಡ್ಡ ಸಾವುಕಾರಿಕೆ ತೋರಿಸ್ತಾರ.
ಹಾ
ಲೇ ಆ ದೇವ್ರು ನಮಗ್ ರಗಡ್ ಕೊಟ್ಟಾನು ಕೇಳಿಲ್ಲನ?
ಬೀಗ್
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿತ್ತು ಕೆಟ್ಟಿತ್ತು ಬೇಡ, ಮುಂದೆ ನಿನಗೆ ಕಟ್ಟಿಟ್ಟ ಬುತ್ತಿ ಅಂತ. ಮಲ್ಲಯ್ಯನ ನಂಬಿದವ್ರಿಗೆ ಯಾರಿಗೆ ಬಡತನ ಬಂದಿಲ್ಲ, ಜೀವನದಾಗ ಕಷ್ಟ ಬಂದಿಲ್ಲ, ಸುಖ ಸಮೃದ್ಧಿಯಿಂದ ಬದುಕುದ ಅದನ್ನ ಕಲ್ಕೋರಿ.
ಹಾ ಇನ್ನೊಂದ್
ಆ
ಹಾ
ಹಾ ಹಾ ಮಲ್ಲ ಇದ್ದಿಂದ ಯಾರಿಗೆ ಬಡತನ ಬಂದಿಲ್ಲ. ಇನ್ನೊಂದ್ ಹತ್ತು ಸಾವಿರ ಕೊಡೋಗ್ರಿ.
ಕೊಡ್ತನ, ಅವನ್ ಕೊಟ್ಟಿದ್ ಅವನ್ ಕೊಡುದಿ.
ಇನ್ನೊಂದು ಶ್ರೀಮಂತ ಅಕ್ಕಿ.
ಅವೇನವ ಕೊಡ್ತಾನು, ನೀ ದದಿಲ್ಲ ದುಡಿಯಾಕೆ ಹಂತಕ್ಕೆ ಅದ ಅದೈತೆ ಅವ್ ಒಳಗ್ ಪವರ.
ಹಾ
ನಾನ್ ಹೋಗೋ ಲೆಕ್ಕ ಮೊದಲ ದನಗಳಿಗೆ ಮೇವು ತಂದು ಇಟ್ಟು ಹೋಗತ್ತೆ ಅಲ್ಲಿ ಮೌಗ.
ನಾ ದುಡಿ ದುಡಿ ದುಡಿತನ ಭೂಮಿಯಾಗ. ಹಾ
ಏಯ್ ಹೇಸಿ ಗುಣ ಮನಸ್ಸಿನಾಗ ಇಟ್ಟುಕೊಂಡು ಕಾಶಿಗೆ ಹೋದ್ರೆ ದೇವ್ರ ದರ್ಶನ ಆಗಂಗಿಲ್ಲ. ಹಿಂಗ ಭಾವನಾ ಆಯ್ತೈತಿ ಹೇಳಿ ನಿಮ್ಮ ಅಕ್ಕನ ಹೊಟ್ಟೆಯಾಗ ಒಂದು ಕಿಲಬು ಹುಳ ಹುಟ್ಟುವಲ್ಲದ.
ಯವ್ವ ಯವ್ವ ನೋಡ್ ನೋಡ ನಿಮ್ಮ ಮಾವ ಹೆಂಗಡತ್ತಾನ, ನಾನು ಹೊಟ್ಯಾಗ ಒಂದ್ ಹುಳ ಹುಟ್ಟೋದತ್ತ.
ಏ ಏನಂದಿ? ನಮ್ಮ ಅಕ್ಕನ ಗುಣ ಹೇಸ್ ಗುಣ ಐತಿ, ಅದಕ್ಕ ನಮ್ಮ ಅಕ್ಕನ ಹೊಟ್ಟೆ ಕೆಲವು ಹುಳಾನು ಹುಟ್ಟಿಲ್ಲ. ಮತ್ ನಿನ್ನ ಗುಣ ಎಂತದೈತಿ, ನಿನಗಾರ ಹುಟ್ಟಬೇಕಾಗಿತ್ಲ.
ಏಯ್ ಪಾಪಿ ಗುಣ ಸರ್ವರಿಗೆಲ್ಲ ಆತ. ಈಕಿ ಗುಣ ಈಕೆ ಮಾಡಿದ ಪಾಪ ನಮ್ಮೆಲ್ಲರಿಗೂ ತಟ್ಟುದಲ್ಲ. ಮೊದಲ ಗುಣ ಸುದ್ದಿಟ್ಟುಗೋರಿ, ಭಾಗ್ಯಕ್ಕೇನು ಕಮ್ಮಿಲ್ಲ.
ಯವ್ವ ನಾ ಏನ್ ಪಾಪ ಮಾಡೇನಿ?
ಆ
ನಾ ಏನ್ ಪಾಪ ಮಾಡೇನಿ ಹೇಳ್ರಿ.
ಯಾವ ಇವ್ ಎರಡು ಇವ ಮೊದಲಿದ್ರು ಗುಣ ಸುದ್ದಿಲ್ಲ.
ಹಾ ಹಾ
ಮನಿಗ್ ಬಂದು ಪೌಣ್ಯಾರ್ ನೋಡಿ ಅಲ್ಲಿದ ತೋಟದಾಗ ಹೋಗಿ ಏನ್ ಹೇಳೈತಿ ಆಮೇಲೆ ಬರೋಟಿಗೆ ಒದಕೋತ ಬಂದಾನ ಅತ್ತಾಗಿಂದ.
ಹತ್ತಿದ್ರ ಹುರ್ರತ್ತ ಬಂದಾನ ಹತ್ತಿದ್ರ.
ಬಾಯಾಗ ಹುಳ ಬಿದ್ದಾವ. ಈಗ ಅಲ್ಲಿ ಪಟ್ಟಿ ಮಾಡಾಕ್ತಾರ, ನಾವ್ ಹೊಂಟನಿ.
ನಿಮ್ ಬಾಯ ಹುಳ ಬಿದ್ದಾವ, ನಮಗೇನ್ ಹತ್ತೀವ್ರಿ?
ಈಗ ಹೋಗಿ ಬರ್ತೇನೆ, ಜಗಳ ಮುಗಿಸ. ಯವ್ವ ಇವ್ರ ಜೋಡಿ ಬಾಯಿಗೆ ಹತ್ತ ಬೇಡ, ನೀ ಒಳಗ್ ಹೋಗಿ ಊಟ ಮಾಡೋಗ್. ಈಗಿದ್ ನರ್ಬಿ ತಗೋ, ಇದು ನರ್ಬಿ ಮೇವ್ ತಗೊಂಬರಿ.
ಹಾ ಹಾ ತಿನಸ
ಏಯ್ ಮಾತ ಕಮ್ಮ ಮಾಡ್ರಿ, ದಗದ ಜಾಸ್ತಿ ಮಾಡ್ರಿ. ಅರ್ಬಿ ತಗೊಂಡ್ ತಮ್ಮ ಅಕ್ಕ ಮೇವ್ ತಗೊಂಡ್ ಬರಿ.
ನಾ ಯಾಕ್ ತರ್ಲಿ?
ತರಂಗಿಲ್ಲ ನಾವ್.
ನಾ ನಿಮ್ ಮನಿಗೆ ದಗಲ್ ಆಳ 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 ಮಾಡಿದೆ ನಾನು.
ಮತ್ ಇಲ್ಲಿ ಯಾಕೆ ಬಂದದಿ?
ಹಾ ತರ್ಬೇಡ ತಮ್ಮ ನೀ
ನಮ್ಮ ಅಕ್ಕ ನೋಡಕ್ ಬಂದಾನೆ,
ನೀನು ಬೇಡ, ಈಗ ಫೋನ್ ಬರಾಕ್ತೈತಿ ನಿನ್ನ.
ಹೋಗ ಹೋಗ ಗೊತ್ತೈತಿ.
ಹೋಗ್ರಿ ತಮ್ಮ.
ಯಾಕ್
ನಮಗ ಇಬ್ರಿಗೆ ಮೇವು ತಗೊಂಬ ತರ್ಬಿ ಹೋಗುದ್ ಹೋಕಾರ ಅವ್ವ ಮಗ.
ನಾ ಹೊಕ್ಕನುವ ರೊಕ್ಕ ಕೇಳಿಲ್ಲ ಏನಾತು?
ಅಯ್ಯೋ ಗಪ್ಪು, ಈಗ ಅವ ಮಲ್ಲನ್ ಪಟ್ಟಿ ಮಾಡಕ್ ಹೋಗ್ಯಾನು. ಆ ಮುದುಕಿ ಊಟ ಮಾಡ್ಲಿ, ಅದನ್ನ ಊಟ ಮಾಡಿ ಮನ್ಕೋತಾಳಕಿ. ತುಡುಗ್ ಮಾಡಿ ಕೊಡ್ತಾನ ನಿನಗ ಇಪ್ಪತ್ ಸಾವಿರ ರೂಪಾಯಿ.
ಇನ್ನೋ ತುಡುಗ್ ಮಾಡಿಲ್ಲಿ.
ಆತು ರೊಕ್ಕನ ತುಡುಗ್ ಮಾಡಿಲ್ಲ, ಎಲ್ಲಿ ಕೊಡ್ಲಿ ನಿನಕ ಇಪ್ಪತ್ ಸಾವಿರ? ಆಕಿ ನಮ್ಮ ಅತ್ತಿ ಊಟ ಮಾಡಿ ಮನ್ಕೋತಾಳ. ಮನ್ಕೊಂದ್ರ ಅಂದ್ರ ಆಕಿ ಚೀಲ್ದಾಗ ಕೀಲಿಕಾಯಿ ಇಟ್ಕೊಂಡಾಳ.
ಏ ಅಕ್ಕ, ನಿಮ್ಮ ಹತ್ತಿ ಊಟ ಮಾಡಿ ಮನ್ಕೋಟಿಗೆ ಬಸ್ ಹೋಗ್ಕತಿವ, ಮತ್ತ ಆರು ಬಸ್ ಬಿಟ್ಟ ಕುಡ್ದಾಕೈತಿ. ನಿನ್ ಗಂಡ ಹೊಳಿ ಬರಂಗಿಲ್ಲನ? ಕರಿಯಕ್ಕೆ ಮುದುಕಿನ ಇಲ್ಲಿ ಊಟ ಏನ್ ಮಾಡ್ತಾಳು?
ಆಕಿನ ಅತ್ತಿನ ಕರದ ಅಲ್ಲಿ ಉಗ್ಯಾನಿಗೆ ಹಸ್ತನ ಗಪ್ಪನಿ.
ಕರಿ ಕರಿನಿ.
ಯಾತೆ ಅತ್ತೆ ಬಾಯಿಲ್ ಹೊರಗ.
ಏ
ಯಾಕವ್ವ ಊಟ ಕೂತಾನೆ, ಊಟ ಮಾಡ್ತಾನ ಗಪ್ಪ.
ಆ ನಿನ್ ಮಗ ಹೇಳಿ ಹೋಗಟ್ಲೆ ಊಟ ಹಾಕ ಕೂತೇನಿ, ಊಟನ ಮಾಡಕತ್ತೆ, ನಿನ್ನ ಆಗಿಲ್ಲ ಊಟ.
ಯಾಕ ನನಗಿದು ಊಟ ಬೇಕವ?
ಆ? ಆ? ಹೌದ್.
ನೋಡಲ್ಲಿ ಮುದುಕಿ ಹೋಗಿ ಒಳಗೆ ಹಂಗ ಕಲ್ಸ್ಕೊಂತೀನಿ ಆತೈತಿ.
ಆ ಮುದಕ್ ತಿಂದತ್ ಬಿಡಪ್ಪ, ಈ ತಿಂದತ್ತೆ.
ಏ ತರ ಏ ತಿನ್ನುವ ತಕ್ಕ ನನಗೆ ಇದೇ ಇರ್ಲಿ, ಇದೇ ಇರ್ಲಿ ಹಂಗ ಊಟ.
ಆ? ಏಯ್ ನಡಿ, ದಗದ ಮಾಡಿ ನಡಿ ಅಲ್ಲಿ, ಉಗ್ಯಾಂದವ್ ನಡಿ ಅಲ್ಲಿ, ಏನ್ ನಿಂತದಿ?
ಏ ಮುದುಕಿ, ನಿನ್ನ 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 ಹೊಳ್ಳಿ ಮನ್ಯಾಗ ಬಂದೈತಿ ನೀ ಹಲ್ಲನ ಮುದುಕಿ ನಾನು ನೀನು ಹೋಗಿ
ನಡಿ ಉಗ್ಯಾನ್ ಉಗಿ ನಡಿ ಅಲ್ಲಿ.
ಒಟ್ ಪಕ್ಕ ಪಕ್ಕ ನೋಡ್ಕೊಂತ ನಿಂದಿರ್ತೈತಿ. ಯಾಕ ನೀ ಎಲ್ಲಿ ಹೊಂಟಿ? ಬರವ ಇಲ್ಲಿ.
ಏನು ತಮ್ಮ ಏನ?
ಆ ಮುದುಕಿ ನಾನು ಹೊರಗಿಲ್ಲಿ ನೋಡ್ಕೊಂತ ಕುಂಡಿರ್ತಾನ, ನೀ ಒಳಗ್ ಹೋಗಿ ಏನ್ ಒಂದ್ ಎರಡ್ ಸಾವಿರ ಹೆಚ್ಚ ತಗೊಂಡ್ ಬೇಕ.
ಹಾ ತರಕ್ ಮುರಿತನ ಇಪ್ಪತ್ ಸಾವಿರ ಅಟ್ಟ ತರಕಿನ.
ಯಾ ತಗೊಂಡ್ ಬರೋಗ ಹೋಗ.
ಅಯ್ಯೋ ಸುಮ್ಮನೆ ಅಂದ್ರ ನೋಡ್ಕೋತೀರಿ ನಿಮ್ಮ ಮಾಮನ ಆ ಮುದುಕಿನ.
ಬಹು ಬೆಕ್ಕಿನ ಇಲ್ಲೇ ಕೂತಿರ್ತೇನೆ.
ನಿಮ್ಮ ನಿಮ್ಮ ಅತ್ತಿ ನೋಡ್ಕೊಂತ ನಾ ಊಟ ಕೊಟ್ಟಿಗೆ ರೊಕ್ಕ ಬರ್ಬೇಕಾ? ಯಾಕ
ನಮ್ಮ ಅಕ್ಕ ಮೈಸೂರ್ದಾಗ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ತನ್ಲಾರ ಊಟ ಬೇಡ ಬೇಡ.
ಹೆಚ್ಚ ತೀಸ್ಕೊಂಡ್ ಬರ್ತಾನೆ.